ಕರೆದು
ಕರೆದಲ್ಲ, ಅವ್ರಿಗೆ ಸನ್ಮಾನ ಮಾಡಬೇಕು. ಇಡೀ ಡಿಸ್ಟಿಕ್ ಸನ್ಮಾನ ಮಾಡ್ರಿ, ಕರೆಸು.
ಮೀಟಿಂಗ್ ಮೀಟಿಂಗ್ ಕರೆದು ಅವ್ರಿಗೆಲ್ಲ ಚಲೋ
ಮೀಟಿಂಗ್ ಬೇಡ, ಸನ್ಮಾನ ಮಾಡ್ರಿ.
Teacher teacher zero percent.
ನಲ್ವತ್ತು ಹುಡುಗರಿಗೆ ಒಂದು ಹುಡುಗರು ಪಾಸ್ ಮಾಡ್ಸಕ್ಕಾಗಲ್ಲ, ಇವ್ರೇನ್ ಕರೆಸ್ತಾರೆ ಮತ್ತೆ ಅಲ್ಲಿ?
ಈ ಸರಿ ಜವಾಬ್ದಾರಿ ಕೊಟ್ಟಿದ್ದೀವಿ ಸರ್. ಯಾರು ಜೀರೋ ಪರ್ಸೆಂಟ್ ಆದರೆ ಈ ಸರಿ ಕ್ರಮ ತಗೊಳ್ತೀವಿ ಅಂತೇಳಿ ಹೇಳಿದೆ ಸರ್.
ಇನ್ನು ಮೇಲೆ ಯಾವ ಸ್ಕೂಲ್ಗಳಲ್ಲಿ ಜೀರೋ ಪರ್ಸೆಂಟೇಜ್ ಪಾಸ್ ಆಗಿದ್ದಾರೆ, ಆ ಟೀಚರ್ಗಳಿಗೆ ಸನ್ಮಾನ ಆಗ್ಬೇಕು. ಆಗಸ್ಟ್ ಹದಿನೈದನೇ ದಿವಸ ಬರ್ತದಲ್ಲ, ಆಗಸ್ಟ್ ಫಿಫ್ಟೀನ್ ನಾನು ಸನ್ಮಾನ ಮಾಡ್ತೀನಿ. ಅವ್ರು ಕರೆಸ್ರಿ, ಜೋರಾಗಿ ಸನ್ಮಾನ ಮಾಡೋಣ ಎಲ್ಲರಿಗೆ. ಬರ್ಕೊಂಬಿಡಿ. ನೆಕ್ಸ್ಟ್ ಆಗಸ್ಟ್ ಫಿಫ್ಟೀನ್ತ್ ಇವರಿಗೆ ಸನ್ಮಾನ ಮಾಡ್ಬೇಕು. ಅಥವಾ ಜನವರಿ ಇಪ್ಪತ್ತಾರನೇ ತಾರೀಕು ಸಾರ್ವಜನಿಕವಾಗಿ ಸನ್ಮಾನ ಮಾಡಿ ಅವ್ರು ಕರೆಸಿ. ಒಬ್ರಿಗೆ ಒಂದು ಮಗು ಪಾಸ್ ಮಾಡ್ಸಕ್ಕಾಗಲ್ಲೇನ್ರಿ?
ಹೌದು ಸರ್.
ಏನ್ ಹೌದು?
ಈಗ ಈ ವರ್ಷ ಅವ್ರಿಗೆ ಅದನ್ನ ಜವಾಬ್ದಾರಿ ಕೊಟ್ಟಿದ್ದೇವೆ ಸರ್. ನೀವ ಯಾರು ಜೀರೋ ಪರ್ಸೆಂಟ್ ಬಂದಿದೆ ಶಾಲೆ ನಿಮ್ಮ ಮೇಲೆ ಶಿಸ್ತು ಕ್ರಮ ತಗೊಳ್ತೀವಿ ಅಂತ ಹೇಳಿದೆ.
Schools, it's not in one one child is pass.
ಒಂದು ಒಂದು ನಿಮಿಷ ಕೇಳಿ, ಅಣ್ಣಿಗೇರಿ ಒಂದು ಜೀರೋ ಪರ್ಸೆಂಟ್ ಬರ್ಲಿಕ್ಕೆ ಕಾರಣ ಅವ್ರು ಅನುದಾನಕ್ಕೆ ಒಳಪಡ್ತಾರ ಇಲ್ಲ ಅಂತ ತಿಳ್ಕೊಂಡು ಅವರವರ ಸ್ವಲ್ಪ ಗದ್ದಲಿತ್ತು, ಅದು ಕಡಿಮೆ ಆದ. ಅದು ಬಿಟ್ಟು ಉಳ್ಕಿ ಸ್ಕೂಲ್ದು ಏನಾಗಿದೆ?
ಈಗ ಭಾಳ ಇದಾವಣ ಅಂತವು, ಒಂದಲ್ಲ, ಭಾಳ ಸ್ಕೂಲ್.
ಅಲ್ಲ ಸರ್, ಮೂರು ಶಾಲೆ ಅದಾವ ಸರ್.
ಎಷ್ಟು ಸ್ಕೂಲ್ ಇದಾವ್ರಿ ಅವು? ಮೂರು ಸಾವಿರ ಇದಾವೆ. ಇಡೀ ಸ್ಟೇಟ್ ಭಾಳ ಇದಾವೆ.
ಹಾಂ.
It's not only here ಅಲ್ಲ, it's same ಅನ್ನೋ ಸಿಸ್ಟಮ್. ಯಾರು ಎಲ್ಲ ಆಗಿದ್ರೇನು?
ಎಲ್ಲ ಏಡೆಡ್ ಸ್ಕೂಲ್ಸೇ ಇದೆ ಸರ್ ಎಲ್ಲ
ಏನೇ ಆಗಿರ್ಲಿ ಅಮ್ಮ, ಯಾವುದೇ ಆಗಿರ್ಲಿ, ಏಡೆಡ್ ನಾನ್ ಏಡೆಡ್ ಏನೇ ಇರಲಿ, ಏಡೆಡ್ ಆದ್ರೂ ಕೂಡ ಸರ್ಕಾರ ರೊಕ್ಕ ತಾನೇ ಹೋಗೋದು ಅಲ್ಲಿಗೂ.
ಕರೆಕ್ಟ್ ಸರ್. ಈ ಈ ಸತಿ ಅವರಿಗೆಲ್ಲ ಕರೆದು ಓರಿಯೆಂಟೇಷನ್ ಮಾಡಿ ಅವ್ರಿಗೆ ಹೇಗೆ ಮಕ್ಕಳನ್ನು ಇದು ಮಾಡಬೇಕು ಎಂಬುದನ್ನೆಲ್ಲ ಸ್ವಲ್ಪ ಟ್ರೈನಿಂಗು ಕೊಡಿಸಿ ವಾರ್ನಿಂಗ್ ಮಾಡಿದ್ದೀವಿ ಸರ್. ಈ ಸತಿ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ.
ಇಲ್ಲ ಮೇಡಮ್, ಈ ಸಲ ಎಸ್ ಎಲ್ ಸಿ ಇದಕ್ಕೆ ಸ್ಪೆಷಲ್ ಕ್ಲಾಸು ಎಲ್ಲ ಕಡೆ ತೊಗೊಂಡು ಭಾಳ ರೆಡಿ ಆಗ್ತಾ ಇದ್ದಾರೆ.
ಮಾಡ್ತಾ ಮಾಡ್ತಾ ಇದ್ದಾರೆ ಸರ್.
ಬಟ್ ರಿಸಲ್ಟ್ ಔಟ್ಕಮ್ ಬರ್ಬೇಕಷ್ಟೇ.
ಮಾಡಿದ್ರು ಹೇಳ್ತಿರೋದು ಆಯ್ತು, ಬಟ್ ಇಲ್ಲಿ ಮಾಡಿ ಬೇರೆ ರಾಜ್ಯದ ಹಿಂಗೆ, ಬೇರೆ ಜಿಲ್ಲೆಯಲ್ಲಿ ಹೆಂಗೆ, ಹಿಂಗೆಲ್ಲ ಹಿಂಗೆ ನಡಿಬಾರ್ದಲ್ಲ.
ಹ್ಞೂ.
Teachers also should have responsible. Next ಹೇಳಪ್ಪ, ಸೋಷಿಯಲ್ ವೆಲ್ಫೇರ್ ಹೇಳ್ರಿ.
Particular
Agreed. Same same programs were last year also there, correct?
Yes sir. Yes sir.
Last year ಎಷ್ಟು ರಿಲೀಸ್ ಮಾಡಿದ್ರಿ ಈ ಟೈಮಿಗೆ ನೀವು? ವೇರ್ is last year? ಎಲ್ಲಿದೆ?
Last year
ಯಾಕೆ ತರಲ್ಲ ನೀವು? ನಾ ಹೆಸರು ಹೇಳಿ ನಿಮಗೆಲ್ಲರಿಗೆ. Coming, please come with some figures so that easy to understand. Last year ಪರ್ಫಾರ್ಮೆನ್ಸಿಗೆ, last quarter ಪರ್ಫಾರ್ಮೆನ್ಸಿಗೆ ನೀವು ಬರ್ಕೊಂಬರ್ರಿ ಅಂತ ಹೆಸರು ಹೇಳ್ತೀನಿ ನಿಮಗೆ ನಾನು. ನಿಮಗೆ ಯಾಕೆ ಮಾಹಿತಿ ಇಲ್ಲ ಲಾಸ್ಟ್ ಇಯರ್ದು?
sir, ನಾನು ಜಸ್ಟ್ ಲಾಸ್ಟ್ ಟೂ ಮಂತ್ಸಿಂದ ಬಂದಿದ್ದೀನಿ ಸರ್.
ಆಯ್ತು ರೀ, ಬಟ್ ಸರ್ಕಾರ ಅಂದ್ರೆ ಇರ್ಬೇಕಲ್ಲ. ನೀವು ಬರ್ಲಿ ಬಿಡ್ಲಿ, ಇಲಾಖೆ ಹತ್ರ ಇರುತ್ತಲ್ಲ ಡೀಟೇಲ್ಸು.
ಎಸ್, ಇರತ್ತೆ ಸರ್.
ಮತ್ತೆ ಯಾಕೆ ತರಲ್ಲ ನೀವು ಅದು? Why do all come like a picnic? ನಾನು ಎಷ್ಟು ಸರಿ ಹೇಳಿದ್ದೀನಿ? How many meetings we had, Divya? ಏನ್ರಿ, how many meetings we had? Every time I say, please come with some statistics. How do ಹೆಂಗೆ ಹೆಂಗೆ ಮಾನದಂಡ ಹೆಂಗೆ ಕಂಡುಹಿಡಿಯೋದು ನಾವು?
ಯಾಕ್ರಿ ಹಿಂಗೆ ಮಾಡ್ತೀರಿ? ಪ್ರತಿ ಟೈಮ್ ನೀವು ಎರಡು ತಿಂಗಳ ಬರ್ತಿರೋ, ಮೂರು ತಿಂಗಳ ಬರ್ತಿರೋ, whoever comes, but when you come new, you have to still more get prepared and come ಅಲ್ವಾ?
Yes
ಮತ್ತೆ ಎರಡು ತಿಂಗಳು ನೀವೆಲ್ಲ ಹೆಂಗೆ ಎಕ್ಸ್ಪ್ಲೇಷನ್ ಕೊಡಕತ್ತೀರಿ without knowing everything?
sir. Last year ಏನಾಯ್ತು ಸರ್, ನಮ್ಮಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಮಾಡಿ state level they fix the agency and price for procuring the item, sir. This year ಏನಾಯಿತು, till October it was in the month of November we got instruction that you should do that respective ಜಿಲ್ಲಾ ಪಂಚಾಯತ್ ಅಂತ ಹೇಳಿದ್ರು ಸರ್. ಅದಕ್ಕೆ ನಾನು ಟೆಂಡರ್ ಫ್ಲೋಟ್ ಮಾಡಿದ್ದೇನೆ ಸರ್. ಇದಕ್ಕೆ ಟೆಂಡರ್ ಕರೆದಿದ್ದೇವೆ. It is under process, sir. Will do it, sir. ಮಾಡ್ತೇವೆ sir.
Not understand our department.
Sir, sericulture department ತಾವು ಇದನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ನಾವು ನೋಡುವಾಗ ಸರ್, ಮೂರು ಸೆಕ್ಟರ್ ಸ್ಕೀಮನ್ನು ತೊಗೊಂಡಿರ್ತೀವಿ. ಒಂದು ಝೆಡ್ ಪಿ, ಒಂದು state sector, centrally sponsored scheme sir. ಅದರಲ್ಲಿ ಎರಡು ಸ್ಕೀಮ್ಸ್ ಚೆನ್ನಾಗಿ ಪ್ರೋಗ್ರೆಸ್ ಮಾಡಿದ್ದಾರೆ. ಸೆಂಟ್ರಲಿ ಪ್ರೋಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ.
There are totally three to four schemes in that, sir, programs in that particular.
Agreed. Same same programs last year also there?
Yes, sir.
Correct?
Yes, sir.
Last year ಎಷ್ಟು ರಿಲೀಸ್ ಮಾಡಿದ್ರಿ ಈ ಟೈಮಿಗೆ ನೀವು? ವೇರ್ is last year ಎಲ್ಲಿದೆ?
Last
ಯಾಕೆ ತರಲ್ಲ ನೀವು? ನಾ ಹೆಸರು ಹೇಳಿ ನಿಮಗೆಲ್ಲರಿಗೆ. Coming, please come with some figures so that easy to understand. Last year ಪರ್ಫಾರ್ಮೆನ್ಸಿಗೆ, last quarter ಪರ್ಫಾರ್ಮೆನ್ಸಿಗೆ ನೀವು ಬರ್ಕೊಂಬರ್ರಿ ಅಂತ ಹೆಸರು ಹೇಳ್ತೀನಿ ನಿಮಗೆ ನಾನು. ನಿಮಗೆ ಯಾಕೆ ಮಾಹಿತಿ ಇಲ್ಲ ಲಾಸ್ಟ್ ಇಯರ್ದು?
sir, ನಾನು ಜಸ್ಟ್ ಲಾಸ್ಟ್ ಟೂ ಮಂತ್ಸಿಂದ ಬಂದಿದ್ದೀನಿ ಸರ್.
ಆಯ್ತು ರೀ, ಬಟ್ ಸರ್ಕಾರ ಅಂದ್ರೆ ಇರ್ಬೇಕಲ್ಲ. ನೀವು ಬರ್ಲಿ ಬಿಡ್ಲಿ, ಇಲಾಖೆ ಹತ್ರ ಇರುತ್ತಲ್ಲ ಡೀಟೇಲ್ಸು.
ಎಸ್, ಇರುತ್ತೆ ಸರ್.
ಮತ್ತೆ ಯಾಕೆ ತರಲ್ಲ ನೀವು ಅದು? Why do all come like a picnic? ನಾನು ಎಷ್ಟು ಸರಿ ಹೇಳಿದಿನ? How many meetings we had, Divya? ಏನ್ರಿ? How many meetings we had? Every time I say, please come with some statistics. How do you ಹೆಂಗೆ ಹೆಂಗೆ ಮಾನದಂಡ ಹೆಂಗೆ ಕಂಡುಹಿಡಿಯೋದು ನಾವು? ಯಾಕ್ರಿ ಹಿಂಗೆ ಮಾಡ್ತೀರಿ? ಪ್ರತಿ ಟೈಮ್ ನೀವು ಎರಡು ತಿಂಗಳ ಬರ್ತಿರೋ, ಮೂರು ತಿಂಗಳ ಬರ್ತಿರೋ, whoever comes, but when you come new, you have to still more get prepared and come ಅಲ್ವಾ?
ಎಸ್.
ಮತ್ತೆ ಎರಡು ತಿಂಗಳು ನೀವೆಲ್ಲ ಹೆಂಗೆ ಎಕ್ಸ್ಪ್ಲೇಷನ್ ಕೊಡಕತ್ತೀರಿ without knowing everything?
Sir, last year ಏನಾಯ್ತು ಸರ್, ನಮ್ಮಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಮಾಡಿ state level they fix the agency and price for procuring the item, sir. This year ಏನಾಯಿತು, till October it was in the month of November we got instruction that you should do that respective ಜಿಲ್ಲಾ ಪಂಚಾಯತ್ ಅಂತ ಹೇಳಿದ್ರು ಸರ್. ಅದಕ್ಕೆ ನಾನು ಟೆಂಡರ್ ಫ್ಲೋಟ್ ಮಾಡಿದ್ದೇನೆ ಸರ್. ಇದಕ್ಕೆ ಟೆಂಡರ್ ಕರೆದಿದ್ದೇವೆ. It is under process, sir. Will do it, sir. ಮಾಡ್ತೇವೆ sir.
Not understand our department.
Sir, sericulture department ತಾವು ಇದನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ನಾವು ನೋಡುವಾಗ ಸರ್, ಮೂರು ಸೆಕ್ಟರ್ ಸ್ಕೀಮನ್ನು ತೊಗೊಂಡಿರ್ತೀವಿ. ಒಂದು ಝೆಡ್ ಪಿ, ಒಂದು state sector, centrally sponsored scheme sir. ಅದರಲ್ಲಿ ಎರಡು ಸ್ಕೀಮ್ಸ್ ಚೆನ್ನಾಗಿ ಪ್ರೋಗ್ರೆಸ್ ಮಾಡಿದ್ದಾರೆ. ಸೆಂಟ್ರಲಿ ಪ್ರೋಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ.
More than sixty percent people are less. What is land holding?
ಅವ್ರದ್ದು ಆಲ್ಮೋಸ್ಟ್ ಒನ್ ಹೆಕ್ಟರ್ ಬರುತ್ತೆ ಸರ್.
One hectare ಅಂದ್ರೆ ಎಷ್ಟಾಯ್ತು ರೀ?
ಎರಡೂವರೆ ಎಕರೆ ಸರ್.
ಎರಡೂವರೆ ಎಕರೆ ಇರ್ತಕ್ಕಂಥ, ಲೆಸ್ ದೆನ್ ಇರ್ತಕ್ಕಂಥ ಮನುಷ್ಯ, ನೀವು ಏನು ಮಾಡಿದ್ರು ಕೂಡ ಅವನಿಗೆ ಎಕನಾಮಿಕಲಿ ಅವ್ನು ವಯಬಲ್ ಆಗ್ಬೇಕಂದ್ರೆ ಕಮರ್ಷಿಯಲ್ ಕ್ರಾಪ್ ಇದ್ರೆ ಮಾತ್ರ ಬದುಕ್ಬೋದು, ಇಲ್ಲದ್ರೆ ಬದುಕಕ್ಕೆ ಸಾಧ್ಯನೇ ಇಲ್ಲ ಅವನಿಗೆ.
ಹೌದು.
ಏನ್ರಿ?
Yes sir.
ಮತ್ತು ಇಂಥ ಸ್ಕೀಮ್ಸ್ಗಳು ಅಂತ ಹೋಗಿ ಹೇಳಿ ಮಾಡಿಸ್ಬೇಕ್ರಿ. If the people don't convert to this, they are going to lose money. ಅವ್ರ ಲೈಫ್ ಲಾಂಗ್ ಹಂಗೆ ಪಾವರ್ಟಿ ಲೈನಲ್ಲಿ ಇರ್ತಾರೆ ಅವರು.
ಇಲ್ಲ ಸರ್, ತಾವು ಹೇಳ್ದಂಗೆ ಇಂಟಿಗ್ರೇಟೆಡ್ ಫಾರ್ಮಿಂಗಿಗೆ ಸುಮಾರು ಈಗ ಆಯ್ಕೆ ಮಾಡ್ ಮಾಡ್ತಾ ಇದ್ದೇವೆ ಸರ್.
ನೀವು ಹೆಂಗೆ ಇಂಡಿಪೆಂಡೆಂಟ್ ಆಗಿ ಮಾಡ್ತೀರಿ? ನೀವು ಹಾರ್ಟಿಕಲ್ಚರ್ನವರು, ಅಗ್ರಿಕಲ್ಚರ್ನವರು, ನೀವು ಆಮೇಲೆ ಡೂಯಿಂಗ್ ಕ್ವಾರ್ಟರ್ಲಿ ಮೀಟಿಂಗು, ಒಂದು ಏನು ಇನೋವೇಟಿವ್ ಇರಂಗಿಲ್ಲ. ಈಗ ಬರ್ತೀರಿ, ಈ ಬುಕ್ಸ್ ಓದಿ ಏನ್ರಿ ಸಮಾಧಾನ ಆಗುತ್ತೆ ಹೇಳಿ? What is this we achieve here? How can we do? ಏನ್ರಿ, you have to motivate farmers ರೀ. ಇಲ್ಲದ್ರೆ ಎಲ್ಲಿವರೆಗೆ ಹೋಗ್ತೀರಿ?
Yes sir.
ಇದು ಏನು ಇದೇ ಥರ ಕೆ ಡಿ ಪಿ ಮೀಟಿಂಗ್ ಮಾಡಿ ನಮಗೇನು ಸುಖ ಸಿಗದಿದೆ?
ಇಲ್ಲ ಸರ್, ಮಾಡ್ತೇವೆ ಸರ್. Will do it.